ಸಿದ್ದರಾಮಯ್ಯ ಸರ್ಕಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಉತ್ತಮ ಬಜೆಟ್ ಮಂಡನೆ ಮಾಡಿದ್ದು ಜಿಲ್ಲೆಗೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಟ್ಟ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ಗೆ ಸ್ವಾಕ್ಷೇತ್ರ ಚಿಂತಾಮಣಿ ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಿಶೇಷ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಬಜೆಟ್ ಉತ್ತಮವಾಗಿದ್ದು ಹದಿನಾರನೇ ಬಜೆಟ್ನಲ್ಲಿ ನಾಲ್ಕು ಲಕ್ಷ ಕೋಟಿ ಮಂಡನೆ ಮಾಡಿದ್ದು ಅದರಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರಕ್ಕೆ ಉತ್ತಮ ಅನುದಾನ ಸಿಕ್ಕಿದೆ ಚಿಕ್ಕಬಳ್ಳಾಪುರದಲ್ಲಿ ಹೈಟೆಕ್ ಹೂವಿನ ಮಾರುಕಟ್ಟೆ ರೇಷ್ಮೆ ಮಾರುಕಟ್ಟೆ ಚೇಳೂರು ತಾಲೂಕಿನಲ್ಲಿ ಸಮುದಾಯ ಭವನ ಘೋಷಣೆ ಚೇಳೂರು ಹಾಗೂ ಮಂಚೇನಹಳ್ಳಿಯಲ್ಲಿ ತಾಲೂಕು ಕಚೇರಿಗೆ ಅನುಮೋದನೆ ಮುಖ್ಯವಾಗಿ ಗೌರಿಬಿದನೂರು ತಾಲೂಕಿನಲ್ಲಿ ಹೆಚ್ ನರಸಿಂಹಯ್ಯನವರ ಪ್ರಾಧಿಕಾರಕ್ಕೆ ಅನುಮೋದನೆ ಕೊಡಲಾಗಿದೆ ವಿಶೇಷವಾಗಿ ಉಸ್ತುವಾರಿ ಸಚಿವರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಲು ಹೆಚ್ಚಿನ ಪ್ರಯತ್ನ ಮಾಡಿದ್ದಾರೆ ವಿಶೇಷವಾಗಿ ಸಚಿವರ ಪ್ರಯತ್ನದಿಂದ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯಕ್ಕೆ ವಿಶೇಷ ಅನುದಾನ ಘೋಷಣೆ ಮಾಡಿದ್ದಾರೆ ಇನ್ನೂ ಜಿಲ್ಲೆಗೆ ಸಿದ್ದರಾಮಯ್ಯ ಸರ್ಕಾರ ಜನಪರ ಬಜೆಟ್ ಮಂಡನೆ ಮಾಡಿದ್ದು ವಿಶೇಷ ಅನುದಾನ ತರಲು ಸಚಿವ ಸುಧಾಕರ್ ಸಾಕಷ್ಟು ಶ್ರಮವಹಿಸಿದ್ದಾರೆಂದು ಚಿಂತಾಮಣಿ ತಾಲೂಕಿನ ಕ್ಷೇತ್ರದ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ ಮುರುಗುಮಲ ದರ್ಗಾಗೆ ವಿಶೇಷ ಅನುದಾನ ತಂದಿದ್ದು ಮೂವತ್ತೆರಡು ಕೋಟಿ ಸಚಿವರ ಅನುಮಾನದಲ್ಲಿ ಅನುಮೋದನೆ ಮಾಡಿಕೊಟ್ಟಿದ್ದಾರೆ ತಾಲೂಕಿನ ಜನತೆ ಇಪ್ಪತ್ತ್ ರ ಚುನಾವಣೆಯಲ್ಲಿ ಗೆಲ್ಲಿಸಿ ಅವರ ಋಣವನ್ನು ತೀರಿಸಿಕೊಂಡಿದ್ದು ಅದರಂತೆ ತಾಲೂಕಿನ ಜನತೆಯ ನಂಬಿಕೆಯನ್ನು ಸಚಿವ ಎಂಸಿ ಸುಧಾಕರ್ ಹಗಲು ರಾತ್ರಿ ಏನದೇ ಉತ್ತಮ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿ ಅವರಾದಂಥ ಸಿದ್ದರಾಮಯ್ಯವರು ಹದಿನಾರನೇ ಬಜೆಟನ್ನು ಇವತ್ತು ಮಂಡಿಸಿದ್ದಾರೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇವತ್ತು ಸುಮಾರು ನಾಲ್ಕು ಲಕ್ಷ ಕೋಟಿ ಬಜೆಟನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಂಡಿಸಿದ್ದಾರೆ ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಇವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟ ಹೂವಿನ ಮಾರ್ಕೆಟನ್ನು ಅಲ್ಲಿ ಮಾಡಬಹುದು ಮತ್ತು ಬಜೆಟ್ನಲ್ಲಿ ಅನುಮೋದನೆಯನ್ನು ಸರ್ಕಾರ ಕೊಟ್ಟಿದೆ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ಅದೇ ರೀತಿ ಶಿಲ್ಗಟ್ಟ ತಾಲೂಕಿನಲ್ಲಿ ಇವತ್ತು ಹೈಟೆಕ್ ರೇಷ್ಮೆ ಗುಂಡ್ನ ಮಾರುಕಟ್ಟೆಯನ್ನು ಇವತ್ತು ಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ರೈತರಿಗೆ ಹೈಟೆಕ್ ರೇಷ್ಮೆ ಗುಂಡ ಮಾರುಕಟ್ಟೆ ಕಟ್ಟ ರೈತರಿಗೆ ಅನುಕೂಲ ಆಗ್ಬದ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ ಹಾಗೆ ಚಳ್ಳೂರು ತಾಲೂಕಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಇವತ್ತು ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ಹೊಸ ತಾಲೂಕುಗಳಾದಂಥ ಚೇಳೂರು ಮತ್ತು ಮಂಚೇನಡೆಯಲ್ಲಿ ಪ್ರಜಾಸೋಧ ತಾಲೂಕು ಕಚೇರಿಗಳನ್ನು ಇವತ್ತು ಈ ಒಂದು ಬಜೆಟ್ನಲ್ಲಿ ಅಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಹಾಗೆ ಮುಖ್ಯವಾಗಿ ನಮ್ಮ ಗೋರಿಬಿದ್ದೂರು ತಾಲೂಕು ಎಚ್ ನರಸಿಂಹಯ್ಯನವರ ಪ್ರಾಧಿಕಾರ ರಚನೆಯನ್ನು ಸಹ ಅಲ್ಲಿ ಗೋರಿಬಿದ್ದೂರಿನಲ್ಲಿ ಇವತ್ತು ಬಡ್ಜೆಟ್ನಲ್ಲಿ ಅನುಮೋದನೆಯನ್ನು ಮಾಡಿದ್ದಾರೆ ಇವತ್ತು ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಏನೇನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವಶ್ಯಕತೆ ಇದೆ ಎಲ್ಲವನ್ನ ಇವತ್ತು ಸಿದ್ದರಾಮಯ್ಯ ಅವರು ಮತ್ತು ಡಿಕೇಶ್ ಕುಮಾರ್ ಅವರ ಹತ್ರ ಚರ್ಚೆ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬೇಕಾದಂಥ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಬಜೆಟ್ನಲ್ಲಿ ಮನ್ನಣೆ ಮಾಡಲಿಕ್ಕೆ ನಮ್ಮ ಸಚಿವರು ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ವಿಶೇಷವಾಗಿ ಇವತ್ತು ನಮ್ಮ ಉಸ್ತುವಾರಿ ಸಚಿವರ ಒಂದು ಪ್ರಯತ್ನದಿಂದ ಚಿಂತಾಮಣಿ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಇವತ್ತು ಬಜೆಟ್ನಲ್ಲಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಮುಖಂಡರು ಕಾರ್ಯಕರ್ತರು ಎಲ್ಲ ಚಿತ್ತಾಮಣಿ ತಾಲೂಕಿನ ಸಾರ್ವಜನಿಕ ಬಂಧುಗಳು ಅಭಿಮಾನಿಗಳು ಮತ್ತು ಇಡೀ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಸಹ ಇವತ್ತೇನು ಚಿತ್ತಾಮಣಿ ನಗರದಲ್ಲಿ ವಿಶ್ವೇಶ್ವರ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಕಟ್ಟಲಿಕ್ಕೆ ನೂರೈವತ್ತು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಮಂಜೂರು ಮಾಡಿಸಿದ್ದಕ್ಕೆ ಮೊದಲನೇದಾಗಿ ನಮ್ಮ ತಾಲೂಕಿನ ಪರವಾಗಿ ಮುಖ್ಯಮಂತ್ರಿಯವರಿಗೆ ನಾವು ಅನಂತನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ ಏಳು ಇವತ್ತು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಚಿಂತಾಮಣಿ ತಾಲೂಕಿಗೆ ಮಂಜೂರು ಮಾಡಿಸಲಿಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಅವರು ಸರ್ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಇವತ್ತು ಈ ಒಂದು ತಾಲೂಕಿಗೆ ಇಂಜಿನಿಯರಿಂಗ್ ಕಾಲೇಜನ್ನು ಮಂಜೂರು ಮಾಡಿಸಿರ್ತಕ್ಕಂಥ ವಿಚಾರದಲ್ಲಿ ಇವತ್ತು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ನಮ್ಮ ಮುಖಂಡರು ಕಾರ್ಯಕರ್ತರು ಅಭಿಮಾನಿಗಳು ಎಲ್ಲರೂ ಸಹ ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ ಈ ತಾಲೂಕಿನ ಜನತೆ ಪರವಾಗಿ ಹೃತ್ಪೂರ್ವವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಸದ್ಯ ರೀತಿ ಇವತ್ತು ಬಜೆಟ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಈ ಒಂದು ಜಿಲ್ಲೆಗೆ ಮಾಡಿಸ್ಕೊಡೋದರಲ್ಲಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಬಹಳ ಪ್ರಯತ್ನವನ್ನು ಮಾಡಿ ಇವತ್ತು ಬಜೆಟ್ನಲ್ಲಿ ಈ ಒಂದು ಹೇಳಿರ್ತಕ್ಕಂಥ ವಿಚಾರಗಳನ್ನು ಬಜೆಟ್ನಲ್ಲಿ ಮಂಡನೆ ಮಾಡಿಸಿದ್ದಾರೆ ಇತ್ತೀಚೆಗೆ ನಮ್ಮ ತಾಲೂಕಿಗೆ ಉಸ್ತುವಾರಿ ಸಚಿವರು ಮುರ್ಮಲ್ಲಾ ದರ್ಗಾಗೆ ಸುಮಾರು ಅಭಿವೃದ್ಧಿಗೆ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿಗಳನ್ನು ಹತ್ತು ದಿನಗಳಿಂದ ಏನು ಸಚಿವ ಸಂಪುಟ ಇತ್ತು ಆ ಸಚಿವ ಸಂಪುಟದಲ್ಲಿ ಮುರ್ಮಲಾಗೆ ಮೂವತ್ತೆರಡು ಕೋಟಿ ರೂಪಾಯಿ ದರ್ಗಾ ಅಭಿವೃದ್ಧಿಗೆ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿ ಅವರು ಆ ಒಂದು ಅನುಮೋದನೆಯನ್ನು ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಇವತ್ತು ತಾಲೂಕಿನಲ್ಲಿ ಇವತ್ತು ಏನು ನಮ್ಮ ತಾಲೂಕಿನ ಜನತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಏನು ಮೂವತ್ತು ಸಾವಿರ ಮತಗಳ ಅಂತರದಿಂದ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರನ್ನು ತಾಲೂಕಿನ ಜನತೆ ಗೆಲ್ಲಿಸಿ ಅವರ ಋಣವನ್ನು ತೀರಿಸಿಕೊಂಡಿದ್ದಾರೆ ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಸುಧಾಕರ್ ರೆಡ್ಡಿ ಅವರು ಸಹ ತಾಲೂಕಿನ ಜನತೆ ಅವರ ಮೇಲೆ ನಂಬಿಕೆ ಇಟ್ಟು ಮೂವತ್ತು ಸಾವಿರ ಮತಗಳ ಹಂತದಿಂದ ಗೆಲ್ಲಿಸಿದ್ದೀರಾ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಈ ತಾಲೂಕಿಗೆ ಜನತೆಗೆ ನಾನು ಏನಾದರೂ ಕೊಡುಗೆ ಕೊಡಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ರಾತ್ರಿ ಆಗಲೂ ಇವತ್ತು ದೊಡ್ಡ ಈ ಒಂದು ನಮ್ಮ ಚಿಂತಾಮಣಿ ತಾಲೂಕಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿ ಅವರು ಇವತ್ತು ಈ ಒಂದು ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇದೆಲ್ಲ ವಿಚಾರಗಳು ತಮಗೆಲ್ಲ ಗೊತ್ತಿದೆ ಒಂದು ವಾರದಿಂದ ಸುಮಾರು ಮುರುಮಲ್ಲ ರ್ಗವಾಲ್ ಹೋಬಿ ಕಸ್ಬಾ ಹೋಬಳಿ ಮುಂಗಾನಹಳ್ಳಿ ಎಲ್ಲ ಹುಬ್ಬಳ್ಳಿಗಳು ಸುಮಾರು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ ಸುಮಾರು ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಈ ತಾಲೂಕಿನಲ್ಲಿ ಇತ್ತೀಚೆಗೆ ಕೊಟ್ಟಿದ್ದಾರೆ ಒಂದು ವಾರದಿಂದ ಅಲ್ಲಿ ರಸ್ತೆಗಳಾಗಿರ್ಬೋದು ಅಂಗನವಾಡಿ ಕಟ್ಟಡಗಳಾಗಿರ್ಬೋದು ಶುದ್ಧ ಕುಡಿಯುವ ಕೇಂದ್ರ ಕಟ್ಟಡಗಳಾಗಿರ್ಬೋದು ಸಿಮೆಂಟ್ ರಸ್ತೆಗಳಾಗಿರ್ಬೋದು ರಸ್ತೆಗಳಾಗಿರ್ಬೋದು ಎಲ್ಲ ವಿಚಾರದಲ್ಲಿ ಇವತ್ತು ಸುಮಾರು ಐವತ್ತು ಕೋಟಿ ರೂಪಾಯಿ ಇತ್ತೀಚೆಗೆ ಗುರುತಿನ ಕೆಲಸಗಳನ್ನು ಸುಧಾಕರ್ ರೆಡ್ಡಿ ಅವರು ಮಾಡಿಕೊಟ್ಟಿದ್ದಾರೆ ಇದಲ್ಲದೆ ಇವತ್ತು ತಾಲೂಕಿನಲ್ಲಿ ಅನೇಕ ಕೋಟ್ಯಂತರ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥ ಗೊತ್ತಿದೆ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಅಭಿವೃದ್ಧಿ ವಿಚಾರ ಆಗಿರ್ಬೋದು ಸಾರ್ವಜನಿಕ ಆಸ್ಪಿಟ್ಲಿಗೆ ಅಭಿವೃದ್ಧಿ ವಿಚಾರ ಆಗಿರ್ಬೋದು ಇವತ್ತು ಏನು ಹಳೆ ತಾಲೂಕ್ ಪಂಚಾಯತಿ ಕಟ್ಟ ಇತ್ತು ಅಲ್ಲಿ ಇವತ್ತು ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ತೀವ್ರ ನಿಗಾ ಕಟ್ಟ ಒಂದ ಐವತ್ತು ಆಸ್ಪತ್ರೆಗಳ ಒಂದು ಆಸ್ಪತ್ರೆಯನ್ನು ಅನುಭವಿಸೋ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ ಮತ್ತು ಇವತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರು ದೀನದಲಿತರು ಎಲ್ಲ ವರ್ಗದ ಜನಕ್ಕೂ ಸಹಾಯ ಇವತ್ತು ಅನೇಕ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಈ ತಾಲೂಕಿನಲ್ಲಿ ನಮ್ಮ ಸುಧಾಕರ್ ರೆಡ್ಡಿ ಸಚಿವರು ಇವತ್ತು ಸರ್ಕಾರ ಮಟ್ಟದಲ್ಲಿ ಮಾಡಿಸ್ಕೊಂಡು ಬಂದು ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇವತ್ತು ತಮಗೆಲ್ಲ ಗೊತ್ತಿದೆ ಇವತ್ತು ವಾಲ್ಮೀಕಿ ಮೌನ ಅಭಿವೃದ್ಧಿ ಕೆಲಸ ಇವತ್ತು ನಮ್ಮ ಕಲಾಭವನ ಅಂಬೇಡ್ಕರ್ ಕಲಾಭವನ ಅದರ ಇವತ್ತು ಅಭಿವೃದ್ಧಿ ಇರ್ತಕ್ಕಂಥದ್ದು ಮತ್ತು ಟೌನ್ನಲ್ಲಿ ಅನೇಕ ಇವತ್ತು ಏನು ಕನಕಪಲ್ಲಿಯಿಂದ ಪಿ ಸಿ ಆರ್ ಕಂಪ್ನವರೆಗೂ ಆ ಫುಟ್ಪಾತು ಅಭಿವೃದ್ಧಿ ಕೆಲಸ ಮತ್ತು ಇವತ್ತು ಏನು ಪಾಲಿಟೆಕ್ನಿಕ್ ಅಭಿವೃದ್ಧಿ ಇರ್ತಕ್ಕಂಥದ್ದು ಮತ್ತು ಕನಕಪಲ್ಲಿ ಕ್ಷೇತ್ರ ಐ ಟಿ ಕಾಲೇಜನ್ನು ಇವತ್ತು ಗುತ್ತಿ ಪೂಜೆ ಮಾಡಿರ್ತಕ್ಕಂಥದ್ದು ಮತ್ತು ಅನೇಕ ವಿಚಾರಗಳಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಈ ತಾಲೂಕಿನಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ ಇವತ್ತು ನಗರ ನಗರದಲ್ಲಿ ಇವತ್ತು ಅನೇಕ ಏನು ಏರಿಯಾಗಳಲ್ಲಿ ಇವತ್ತು ಗ್ರಾಮೀಣೀಕರಣ ಕೆಲಸಗಳು ಇದೆ ಮತ್ತು ಅನೇಕ ಕೆಲಸಗಳಲ್ಲಿ ಇವತ್ತು ನಮ್ಮ ನಗರ ಭಾಗದಲ್ಲಿ ನಡೀತಾ ಇದೆ ಆಮೇಲೆ ನಮ್ಮ ಟಿ ಪಿ ಎಸ್ ಮಹಾದ್ವಾರ ಇವತ್ತು ಮೂವತ್ಮೂರು ಲಕ್ಷ ವೆಚ್ಚದಲ್ಲಿ ಇವತ್ತು ಟಿ ಪಿ ಎಸ್ ಮಹಾದ್ವಾರ ನಡೀತಾ ಇದೆ ಕೆಲಸ ನಡೀತಾ ಇದೆ ಅಂತ ಒಂದು ಬಹಳ ದೊಡ್ಡ ತಾಲೂಕ್ ಪಂಚಾಯತ್ ಕಟ್ಟಡವನ್ನ ಎಲ್ಲೂ ಕಟ್ಟಿಲ್ಲ ಅದು ನಮ್ಮ ಚಿಂತಾಮಣಿ ನಗರದಲ್ಲಿ ಇವತ್ತು ಆಗ್ತಾ ಇದೆ ಅದು ನಮ್ಮ ಮಿನಿಸ್ಟ್ರು ಒಂದು ಸಹಕಾರದಿಂದ ಇವತ್ತು ಇದೇ ಅಲ್ಲದೆ ಇವತ್ತೇನು ಗೋರ್ಮೆಂಟ್ ಬಸ್ ಪಕ್ಕದಲ್ಲಿ ತರಕಾರಿ ಮಾರ್ಕೆಟ್ ಇದೆ ಅದರ ಮೇಲೆ ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಅಲ್ಲಿ ಅಂಗಡಿಗಳನ್ನು ಕಟ್ಟಬೇಕಂತಕ್ಕಂಥ ಒಂದು ಬಹಳ ಅಭಿವೃದ್ಧಿ ಕೆಲಸ ಮಾಡಬೇಕಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈ ರೀತಿ ಏನು ನೀರಾವರಿಯಾಗಿರ್ಬೋದು ಏನು ಇವತ್ತು ಏನೋ ನಿರುದ್ಯೋಗಿ ಯುವಕರಿಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಕಾಲತಿ ಬೂಮ್ ಶೆಟ್ನಲ್ಲಿ ಇವತ್ತು ಸುಮಾರು ಭೂಮಿಯನ್ನು ಇವತ್ತು ತಗೊಂಡು ರೈತರ ಹತ್ರ ಅವರಿಗೆ ಬೇಕಾದಂಥ ಬೆಂಬಲ ಬೆಲವನ್ನು ಕೊಟ್ಟು ಇವತ್ತು ಅಲ್ಲಿ ನಿರುದ್ಯೋಗ ನಿರುದ್ಯೋಗ ಯುವಕರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡುವ ಇವತ್ತು ಕೈಗಾರಿಕೆಗಳ ಸ್ಥಾಪನೆ ಮಾಡಲು ಹೆಚ್ಚು ಒತ್ತನ್ನು ಇವತ್ತು ತಮ್ಮ ಸುಧಾರಣೆಗೆ ಕೊಡ್ತಾ ಇದ್ದಾರೆ ಈಗಾಗಲೇ ಹತ್ತು ವರ್ಷಗಳಿಂದ ಹಿಂದೆ ಮಧ್ಯಾಹ್ನದಲ್ಲಿ ಸಹ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದಲ್ಲೂ ಸಹ ಅವರು ಪ್ರಯತ್ನವನ್ನು ಮಾಡಿದ್ದಾರೆ ಇವತ್ತು ಇಡೀ ತಾಲೂಕಿನಲ್ಲಿ ಈ ಒಂದು ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ ಇದಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಬಹಳ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಹುಶಃ ಅದಕ್ಕೆ ಒಂದು ಅಂತಾರಾಷ್ಟ್ರೀಯ ಸ್ಪರ್ಶವನ್ನು ಕೊಟ್ಟಿರೋದು ಹೈಟೆಕ್ ಮಾರ್ಕೆಟ್ ಅಂತ ಅವರನ್ನು ಕೊಟ್ಟಿದ್ದ ಅದಕ್ಕೆ ಡಿ ಪಿ ಎಫ್ ಮಂಜೂರಾಗಿರ್ಲಿಲ್ಲ ಹಿಂದಿ ಸರ್ಕಾರದಲ್ಲಿ ಅದಕ್ಕೆ ಬಜೆಟ್ ಆದ ಸಿಕ್ಕಿರಲಿಲ್ಲ ಬಹುಶಃ ಪತ್ರಿಕಾ ವೇದಿಕೆಯಲ್ಲಿ ಹಿಂದಿನ ಸಚಿವರು ಹೇಳಿರ್ಬಹ್ ಇಲ್ಲಿ ನಾವು ಮಾಜಿ ಸಚಿವ ಆದರೆ ನಮ್ಮ ಸಚಿವರು ಹಂಗಲ್ಲ ಮಾತು ಹೇಳಿದ ಮೇಲೆ ನಡ್ಕೊಳ್ತಕ್ಕಂಥ ಒಬ್ಬ ನಾಯಕ ಇರೋದ್ರಿಂದ ಇಡೀ ಜಿಲ್ಲೆಯಲ್ಲಿ ಮತ್ತು ಬಹುಶಃ ನೀವೆಲ್ಲ ಕಟ್ಟಿರೋದು ಈಗಾಗಲೇ ಪ್ರಗತಿಯನ್ನು ಕಾಣ್ತಾ ಇದ್ದೀವಿ యావదే కేసా అదే మంజూరాతి ఇంపార్టెంట్ పత్రిక ఏకే ఇంపార్టెంట్ అదే తాంత్రిక మంజూరా హంజూరతి హలాఖు ససీ సంప్రదాయం సిగ్గు మరి అది కార్యరూపకి బంద అది నిజవ భాష మేము కూడా అంటే ఆగి కలసి నాము ఇవన్నీ తోర్స్పెల్ ఇప్పుడు నమ్మ స్వచ్చిన జల్లి ಇಂಥ ಕೆಲಸ ನಾನು ಮಾಡ್ತೇನೆ ಅಂದರೆ ಅದಕ್ಕೆ ಪೂರ್ವಭಾವವಾಗಿ ಸಿದ್ಧತೆಗಳನ್ನು ಮಾಡಿಕೊಂಡು ಯಾವ ರೀತಿ ಅದಕ್ಕೆ ರಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ತಾರೆ ಇ ಪಿ ಅದನ್ನು ಮಾಡಿ ಅದನ್ನು ತಾತ್ವಿಕ ಹೋಗಿಕೆಯನ್ನು ಸಂಬಂಧಪಟ್ಟ ಇಲಾಖೆಯಿಂದ ಮಂಜೂರಾತಿ ತಗೊಂಡು ಅದಕ್ಕೆ ಭೂಮಿಯನ್ನು ಅದಕ್ಕೆ ನಿಗದಿ ಮಾಡಿದ್ದಾದ ಮೇಲೆ ಮತ್ತೆ ಅದಕ್ಕೆ ಹಣಕಾಸಿನ ಮಂಜೂರಾತಿ ಮಂಜೂರಾಗಿ ಮೇಲೆ ಅದು ನಿಜವಾದ ಕೆಲಸ ಆಗಿದೆ ಇವತ್ತು ಯಾವುದೇ ಕೆಲಸ ಮೇಲೆ ಯಾರು ಇವತ್ತು ಪ್ರಶ್ನೆ ಮಾಡ್ಬೋದು ಅದರ ಪ್ರಶ್ನೆ ಇದು ಮಾಡಿರ್ತಕ್ಕಂಥದ್ದನ್ನು ಸಾಧ್ಯ ಮಾಡಿತ್ತು ಅವರು ಸಚಿವರು ಮತ್ತು ಸುಧಾಂತರವರು ಮುಖಮುಖ್ಯ ಮಕ್ಕಳು ಏನು ಬಂತು ನಿತ್ತಿನ ಒಳಗೆ ವಿಷಾನವಾಗಿ ಇವರು ಏನು ಇವತ್ತು ನಮ್ಮ ಪೈಸಿನ ಎತ್ತಿಗಳಂಥ ಚಿಪ್ಳಾಂಧರ್ ವಿಶೇಷವಾಗಿ ಇವತ್ತು ಕೂಡ ಐನೂರ ಐವತ್ತು ಕೋಟಿ ರೂಪಾಯನ್ನು ವಿಶೇಷವಾಗಿ ದ್ವರಿತ ತ್ವರಿತ ಗತೆಯಲ್ಲಿ ಜಿಲ್ಲೆಯಲ್ಲಿ ಕಲಿಯಬೇಕು ಶಕ್ತಿ ಇವತ್ತು ಕೂಡ ಹೆಚ್ಚುವರಿಯಾಗಿ ಐನೂರ ಐವತ್ತು ಕೋಟೆಯಲ್ಲಿ ಇವತ್ತು ಅದು ಕೂಡ ನಮ್ಮ ಸಚಿವರ ಅವರು ಒತ್ತಡದಿಂದ ಇವತ್ತು ಆದಷ್ಟು ನಮಗೆ ಭಾಗಕ್ಕೆ ಭಾಗದಲ್ಲಿ ಕೊಡಬೇಕಾಗ್ತದೆ ಮತ್ತು ಏನು ಇವತ್ತು ಓಪನ್ ಚಾನಲಲ್ಲಿ ಕೊಟ್ಟಿದ್ದರೋ ಅದು ಬಹಳ ಅವಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ವಿಚಾರ ಅದು ಕ್ಲೋಸ್ ಚಾನೆಲ್ ಪೈಪ್ ಮುಖಾಂತರ ಇವತ್ತು ಇವತ್ತು ಆ ಟ್ಯಾಪಿಂಗ್ ವ್ಯವಸ್ಥೆ ಇವತ್ತು ಕೆಲವೊಂದು ಕಡೆ ಇವತ್ತು ನಿಲ್ತಾ ಇತ್ತು ನಮಗೆ ಇವತ್ತು ಗಡಿ ಜಿಲ್ಲೆಗಳಾದಂಥ ಇವತ್ತು ಕೋಲಾರ ಮತ್ತು ಚಿಕ್ಕ ನಿಂತ ಒಂದು ದೂರದೃಷ್ಟಿ ಇರುತ್ತೆ ಆದ್ರೆ ಈ ಜಿಲ್ಲೆಯ ಜನತೆಯ ಒಂದು ತಪ್ಪು ನಿರ್ಣಯದಿಂದ ಅವರ ಹತ್ತು ವರ್ಷಗಳ ಹಿನ್ನಡೆಯಿಂದ ಇವತ್ತು ಅವರ ಕನಸು ನನಸಾಗಿ ಆದ್ರೂ ಕೂಡ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ ಮತ್ತೆ ಮಂಜೂರು ಇವತ್ತು ಸುಮಾರು సంపన్మూల సుమారు ఐనూర కోటో విశేషంగా జిల్ల మే నీరు పర్వకం కూడా ప్రయత్నం అది కూడా మంజూర సిక్కివరి అనుమతి కూడా మరి బేర విచారీ అధ్యక్ష బాగా సంక్షిప్తా తాలూక విచారా జిల్ల విచార సంక్షిప్త ముంద మండన అదే వాస్తవాంశ కూడా నిజ కూడా అది హణా మన పడుతుంది ఇవన్నీ ఆ దుడ్డన్న ఎలా రిజర్వేషన్ సచవారు తప్పుడు నిర్ణయ ఉద్దేశ రూపాయలు అంబేద్కర్ కళాభావం ముందే కంచిన పుత్ళి అన్న అంబేద్కర్ డాక్టర్ అంబేద్కర్ పుత్రళిత బాగా దూరం దృష్టి తాంత్రిక మేము బాగా వైజ్ఞానికే సుమారు ముందు జన ఆశ్ వ్యవస్థ అనుమతి పడుకుంటున్నారు మే అది ఇన్న ఎకరే జాగ్రత్త సర్కీ మంజూరు అభివృద్ధి బాగుంటారు ఇతర అనేక అభివృద్ధి